ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ರಾಜಾಜಿನಗರ ಸಿಕ್ಸ್ ಬ್ಲಾಕ್ ಎಪ್ಪತ್ತೆರಡನೇ ಕ್ರಾಸ್ ಅಲ್ಲಿ ಇದ್ದೀವಿ. ಇವತ್ತು ನಾವು ಬಿ ಬಿ ಎಂ ಪಿ ಅವ್ರ ಬಗ್ಗೆ, ಕಾಂಟ್ರಾಕ್ಟರ್ ಬಗ್ಗೆ ಮಾತಾಡ್ಬೇಕಾ, ಇಲ್ಲ ಅಂತಂದ್ರೆ ಸಾರ್ವಜನಿಕರಿಗೆ ಆಗ ಆಗ್ತಾ ಇರೋ ತೊಂದರೆ ಬಗ್ಗೆ ಮಾತಾಡ್ಬೇಕಾ, ಇಲ್ಲ ಇಲ್ಲಿ ಯಾರೋ ಒಬ್ಬ ಅಯೋಗ್ಯ ಗಾಡಿ ನಿಲ್ಸಿದಾನೆ ಅದ್ರ ಬಗ್ಗೆ ಮಾತಾಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಆ ಕಡೆಯಿಂದ ಈ ಕಡೆಯಿಂದ ಗಾಡಿ ಬಂದ್ರೆ ನೋಡಿ ಇಲ್ಲಿವರೆಗೂ ನಿಂತ್ಕೊಳ್ಳುತ್ತೆ ಗಾಡಿ. ಸೊ ಆ ಕಡೆ ಒಂದ್ಸತಿ ತೋರಿಸಿ, ಇಲ್ಲಿವರೆಗೂ ನಿಂತ್ಕೊಳ್ಳುತ್ತೆ. ಮಕ್ಕಳು ಎಲ್ಲ ಓಡಾಡೋ ಜಾಗ ಇದು. ಆಗ್ಲೇ ಯಾರೋ ಒಬ್ರು ಸ್ಕೂಲ್ ಸ್ಟೂಡೆಂಟ್ ಪಾಪ ತಂದೆ ಕರ್ಕೊಂಡು ಹೋಗ್ತಾ ಇದ್ರು, ಬಿದ್ಬಿಟ್ಟು ಎತ್ಬಿಟ್ಟು ಕಳ್ಸಿದೀವಿ. ಸೊ ಇಲ್ಲಿ ತೊಂದ್ರೆ ತುಂಬಾ ತೊಂದರೆಗಳಾಗ್ತಾ ಇದೆ. ಸೊ ಪೊಲೀಸ್ನವ್ರಿಗೂ ಕೂಡ ಇವಾಗ ಫೋನ್ ಮಾಡಿದೀವಿ. ನೋಡಿ ಇವಾಗ ನೋಡಿ ತೋರಿಸ್ತಾ ಇದೀವಿ ಅದನ್ನ. ನೋಡಿ ಈ ತರ ತೊಂದರೆಗಳಾಗ್ತಾ ಇದೆ. ಇವನ್ ಯಾರೋ ಒಬ್ಬ ಅಯೋಗ್ಯ ಇಲ್ಲಿ ಗಾಡಿ ನಿಲ್ಸಿರೋದ್ರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಸೊ ಅದು ಒಬ್ರಿಗೆ ಇಬ್ರಿಗೆಲ್ಲ ಸ್ಕೂಲ್ ಮಕ್ಕಳು ಪ್ರಾಣ ಹೋಗುವಂತ ಸಿಚುಯೇಷನ್ಗಳು ಕ್ರಿಯೇಟ್ ಆಗ್ತಾ ಇದೆ ಇಲ್ಲಿ. ಸೊ ದಯವಿಟ್ಟು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ನೋಡಿ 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 ಈ ತರ ಸಿಚುಯೇಷನ್ ಇದೆ ಇಲ್ಲಿ. ಬಿ ಬಿ ಎಂ ಪಿ ಅವರು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನಿಧಿ ತಗೊಂತಾರೆ. ಇನ್ನ ಮಾಡಿ ಆರು ತಿಂಗಳಾಗಿಲ್ಲ ಇದನ್ನ. ಈ ತರ ಒಂದು ಕಳಪೆ ಕಾಮಗಾರಿ ಮಾಡಿ ನೋಡಿ ಎಲ್ಲ ಕಿತ್ಕೊಂಡ್ ಬಂದಿದೆ ಸಿಮೆಂಟ್ಗಳೆಲ್ಲ. ಈ ತರ ಒಂದು ಕಳಪೆ ಕಾಮಗಾರಿ ಮಾಡಿ ಹಾಳು ಮಾಡ್ಬಿಟ್ಟು ಹೋಗ್ತಾರೆ. ಚೆನ್ನಾಗಿದ್ರು ಹಾಳು ಮಾಡ್ಬಿಟ್ಟು ಹೋಗ್ತಾರೆ. ನೋಡಿ ಎಷ್ಟು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೆ, ಆ ಕಡೆ ತೋರಿಸಿ ಇವಾಗ ನೋಡಿ ನೋಡಿ ಅವ್ನ್ ಯಾವನೋ ಅಯೋಗ್ಯ ಅವನು ಅವನು ಆ ಮನುಷ್ಯನಾಗ ಹುಟ್ಟೋದಕ್ಕೆ ಲಾಯಕ್ಕಿಲ್ದೆ ಇರೋನು ಅವನು ತಗೊಂಬಂದ್ ಎಲ್ಲಿ ನಿಲ್ಸಿದ ನೋಡಿ. ಈ ಕಡೆ ಆಟೋದವ್ರು ತೋರಿಸಿ ನೋಡಿ ಯಾವ ತರ ಒಂದು ಇದ್ರಲ್ಲಿದೆ ಅಂತ ಹೇಳ್ಬಿಟ್ಟು ನೋಡಿ. ಗಾಡಿಗಳಿಗೂ ತೊಂದ್ರೆ, ಈ ಕಡೆ ಸಾರ್ವಜನಿಕರಿಗೂ ತೊಂದ್ರೆ, ಓಡಾಡೋರ್ಗೆ ಎಲ್ಲಾರ್ಗೂ ತೊಂದ್ರೆ ಆಗ್ತಾ ಇದೆ.
ಅವರು ಪೊಲೀಸವ್ರು ಕಾಲ್ ಮಾಡಬೇಕು, ಟ್ರಾಫಿಕ್ ಅವ್ರಿಗೆ.
ಇಲ್ಲ ಕಾಲ್ ಮಾಡಿದೀವಿ, ಬರ್ತಾ ಇದಾರೆ ಇವಾಗ.
ಸೊ ಇದು ಯಾಕೆ ಈ ಥರ ಲೈವ್ ಮಾಡ್ತಾ ಇದೀವಿ ಅಂದರೆ, ಇದು ನಾವು ಎಷ್ಟು ಸತಿ ಹೇಳಿದ್ರು ಬಿ ಬಿ ಎಂ ಪಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು ಅವ್ರು ಸರಿಯಾದ ಒಂದು ಇದು ನೋಡಿ ತಿರುಗ್ತಾ ಇದೆ ಇದು.
ವೀಲೆ ಎದ್ದು ತಿರುಗ್ತಾ ಇದೆ. ಪಾಪ ಬಿ ಬಿ ಎಂ ಪಿ ಕಾಂಟ್ರಾಕ್ಟರ್ಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ಬೇಕು. ಪಾಪ ತುಂಬಾ ಚ ಒಳ್ಳೆ
ಈ ಅಡ್ರೆಸ್ ತೋರಿಸಿ ನೋಡಿ, ಗ್ರೌಂಡ್ ಆಪೋಸಿಟ್ ಅಲ್ಲಿ.
ಹೋಗ್ತಾ ಇದೆಯಾ ಲೈವ್? ಲೈವ್ ಹೋಗ್ತಾ ಇದೆಯಾ? ಲೈವ್ ಇರ್ಲಿ. ಈಗ ಸಂಬಂಧಪಟ್ಟ ಅಧಿಕಾರಿ ಕಾಲ್ ಮಾಡಿದೀವಿ, ಅವ್ರು ಯಾರು ಬರ್ತಾರೋ ಗೊತ್ತಾಗ್ತಾ ಇಲ್ಲ. ಇಮಿಡಿಯೇಟ್ಲಿ ಇದು ಸ್ವಲ್ಪ ಏನಾದ್ರು ಸರಿ ಮಾಡಿಸ್ಬೇಕು. ಯಾಕಂದ್ರೆ ರಾಜಾಜಿನಗರದ ಏರಿಯಾದಲ್ಲೇ ಒಂದು ಪ್ರೈಮ್ ಲೊಕೇಶನ್ ಅಲ್ಲಿ ಈ ರೀತಿ ಇದೆ ಅಂದ್ರೆ ಇನ್ನ ಬೇರೆ ಗಲ್ಲಿಗಳು ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಪ್ರತಿದಿನ ಸಾವಿರಾರು ಗಾಡಿಗಳು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಬಟ್ ಇಲ್ಲೇ ಈ ತರ ತೊಂದರೆಗಳಾಗ್ತಾ ಇದೆ ಅಂದ್ರೆ ಇನ್ನ ಬೇರೆ ಜಾಗಗಳೆಲ್ಲ ಯಾವ ರೀತಿ ತೊಂದರೆ ಆಗುತ್ತೋ ನಮಗೂ ಅರ್ಥ ಆಗ್ತಾ ಇಲ್ಲ. ಅಲ್ಲಿ ನೋಡಿ ಮುಂದೆ ಗುಂಡಿಗಳೆಲ್ಲ ಹೆಂಗ್ ದೋಡಿದ್ದಾರೆ ಅದು.
ನೋಡಿ, ಈ ತರ ಒಂದು ಕಳಪೆ ಕಾಮಗಾರಿ ಮಾಡ್ಕೊಂಡು ನಮ್ಮ ಸಾರ್ವಜನಿಕರ ದುಡ್ಡು ತಿಂದ್ಬಿಟ್ಟು ಹೋಗ್ತಾರಷ್ಟೇ.
ಸೊ ಇವ್ರಿಗೆ ನೀವು ಕಾಲ್ ಮಾಡಿ ಎಷ್ಟೊತ್ತಾಯ್ತು
ಆಲ್ರೆಡಿ ಆಯ್ತು ಒಂದು
ಕೊಡಿ, ಆ ನಂಬರ್ ಕೊಡಿ. ಈ ಸಾರ್ವಜನಿಕ ಈ ತರ ತೊಂದರೆ ಆಗ್ತಾ ಇದ್ರು ಸಾರ್ವಜನಿಕರು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಫಸ್ಟ್ ಒನ್.
ಈಗ ಈ ಟ್ರಾಫಿಕ್ ಪೊಲೀಸರು ಯಾರೋ ಕಂಪ್ಲೇಂಟ್ ಮಾಡಿ, ಟ್ರಾಫಿಕ್ ಪೊಲೀಸರು ಕಂಪ್ಲೇಂಟ್ ಮಾಡಿ ಇದು ಗ್ರೂಪಲ್ಲಿ ಹಾಕಿ ಇದು ಇಮಿಡಿಯೇಟ್ಲಿ ಅವರು ಬಿ ಬಿ ಎಂ ಪಿ ಅವ್ರು ಏನಾದ್ರು ಕಾನ್ಸಂಟ್ರೇಟ್ ಮಾಡ್ತಾರೆ.
ಇವನ್ ಯಾರೋ ಈ ಟೆಂಪೋ ಅಯೋಗ್ಯನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಅದ್ ನಂಬರು ಒಂದ್ಸತಿ ತೋರಿಸ್ಬಿಡೋಣ ಇರಿ. ಸರ್ ನಮಸ್ಕಾರ ಸರ್, ಪೊಲೀಸ್ನವ್ರು ಬಂದಿದ್ದಾರೆ ಇವಾಗ. ನೋಡಿ, ಇಲ್ಲಿ ಮಕ್ಕಳು ಓಡಾಡೋ ಜಾಗ ಇದು. ಮಕ್ಕಳು ಸುಮಾರು ಜನ. ಈ ಅಯೋಗ್ಯನಿಂದ ಎಷ್ಟು ತೊಂದರೆ ಆಗ್ತಾ ಇದೆ ಅಂತಂದ್ರೆ
ಇಲ್ಲ ಇಲ್ಲ
ಆಗ್ಲೇ ನೋಡಿ.
ನೀವೇ ಸರ್ ಫೋನ್ ಮಾಡಿದ್ದು ಡಬಲ್ ಫೈವ್.
ಹೌದೌದು, ನಮ್ದೇನೆ.
ಅಲ್ಲೊಂದು ಬುಲ್ಡೋಸರ್ ನಿಲ್ಸ್ಬಿಟ್ರು ತೆಗಿಸಿದ್ರು ಅದನ್ನ. ಗೋಪಾಲ್ಪುರ ಹತ್ರ ಒಂದು ಬುಲ್ಡೋಸರ್ ನಿಲ್ಸ್ಬಿಟ್ಟಿದ್ರು, ತೆಗಿಸ್ಬಿಟ್ಟು ಬಂದೆ ಇವಾಗ.
ಇಲ್ಲಿ ನೋಡಿ ಕಂಪ್ಲೇಂಟ್ ಆಗಿದೆ, ಹೌದಾ? ಗ್ರೂಪಲ್ಲಿ ಆಗಿದೆ. ಈಗ ಎಸ್ I ಅವ್ರಿಗೂ ನಾನು ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ.
ನೋಡಿ ಇವಾಗ ನೋಡಿ ಅಲ್ಲಿ
ಇಲ್ಲಿ ನಿಂತ್ಕೊಂಡು ಕಲೆಕ್ಟ್ ಮಾಡೋವರೆಗೂ ಗೊತ್ತಾಗುತ್ತೆ ಈ ಗಾಡಿ ಯಾರು ನಿಲ್ಸಿದಾರೆ ಅಂತ ಗೊತ್ತಾಗಿಲ್ಲ.
ನೋಡಿ ಅಲ್ಲಿ
ಅದು ಬಿಡಿ, ಇಲ್ಲ ಅದು ಬಿಡಿ.
ಫಸ್ಟ್ ಅವನ ಮೇಲೆ ಫೈನ್ ಹಾಕಿ ಅವನ್ಗೆ.
ಇಲ್ಲಿ ನೋಡಿ ಈ ಗುಂಡಿಗಳು ಈ ತರ ಎಷ್ಟೋ ಜನ ಆಕ್ಸಿಡೆಂಟ್ ನಿಂತಿದ್ದಾರೆ ಗೊತ್ತಾ ಇದು? ಇವತ್ತು ಬೆಳಗ್ಗೆ ಒಂದು ಆಕ್ಸಿಡೆಂಟ್. ದಯವಿಟ್ಟು ನಿಮ್ ಗ್ರೂಪ್ ಅಲ್ಲಿ ಫೋಟೋ ಹಿಡ್ದು ಹಾಕಿ, ಹಂಗೆ ಫೋಟೋ ಹಾಕಿ,
ಎಸ್ ಗಾಡಿ ರಿಮೂವ್ ಮಾಡ್ತಾನೆ ಅಂತ ಹೇಳಿದ್ರು.
ಗಾಡಿ ರಿಮೂವ್ ಮಾಡಿ. ಮತ್ತೆ ಇದ್ರ ಬಗ್ಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಈ ತರ ರೋಡ್ ಯಾರಾದ್ರೂ ಹಾಕ್ತಾರೆ ಹೇಳಿ. ನೋಡಿ ಈ ತರ
ಇಲ್ಲಿಂದ ಬಂದವ್ ಸೀದಾ ಅಲ್ಲಿ ಹೋಗಿ ಹತ್ತಿದ್ರೆ ಮುಗೀತು ಅಲ್ಲಿ.
ಯಾವ ರೀತಿ ನಾವು ಗಮನಕ್ಕೆ ತರಬೇಕು? ಇದು ಯಾರು ತಪ್ಪು ಹೇಳಿ? ಇಲ್ಲ, ಅಲ್ಲೆಲ್ಲ ರೋಡ್ ಕ್ಲೀನ್ ಆಗಿದೆ ತಾನೆ?
ಇವಾಗ ಒಂದೇ ಆಗಿದ್ರೆ ಹೇಳ್ಬೋದು ನೋಡಿ, ಅನೇಕ ರೋಡ್ ಹಂಗೆ ಇದೆ. ಕಂಪ್ಲೇಂಟ್ ಕೊಡೋಣ ನಾವು ಕಳ್ಸಿದ್ವಿ, ನಮ್ಮನ್ನು ಕಳ್ಸಿರ್ತಾರೆ, ಏನ್ ಹೇಳಿದ್ರು ಬಿ ಬಿ ಎಂ ಅವ್ರು ಹಂಗೆ ಅಂತ ಕಳ್ಸಿರ್ತಾರೆ ಅಷ್ಟೇ.
ಈಗ ನೋಡಿ ಸರ್,
ಅದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ.
ನೋಡಿ ಈ ಗಾಡಿ ಹೆಂಗ್ ತಿರುಗುತ್ತೆ
ಈಗ ನೋಡಿ ಹೆಂಗ್ ತಿರುಗುತ್ತೆ ಅಂತ ಆ ಗಾಡಿ.
ಬನ್ರಿ
ನೋಡಿ
ನೋಡೋಣ. ಗಾಡಿ
ಅಲ್ಲಲ್ಲ,
ನೋಡಿ, ಈ ಆಟೋದವ್ನು ಹೋಗಿ ಅಡ್ಡ ನಿಂತ್ಕೊಂಡ್ರೆ ಎಲ್ಲಿಂದ
ನೋಡ್ಕೊಂಡು
ಇಲ್ಲ ಎರಡು ನಿಮಿಷ ನಿಂತ್ಕೊಳ್ಳಿ.
ಹೋಗುತ್ತೆ
ಹತ್ರ ಹತ್ರ ಮಾತಾಡಿ, ಏನ್ ಯಾರು ಹೋಗಿದ್ರಿ?
ಅಲ್ಲ, ಜಾಮ್ ಆಗಿದೆ ಸರಿ ನೋಡಿ, ಅವ್ನು ಹಾಕು ಹಾಕ್ಬಿಟ್ಟು ಹೋಗಿದ್ದಾನ ಅವನು. ನೀವು ಅಡ್ಡ ಹೋಗಿ ನಿಂತ್ಕೋಬೋದಾ ಅಲ್ಲಿ ಹೇಳಿ? ಅವ್ರು ಹೋಗ್ತಾ ಇದಾರೆ ತಾನೆ.
ಇಲ್ಲ ಸರ್, ನಾವು ರೌಂಡ್ಸ್ ಅಲ್ಲಿ ಇದ್ದು ಈಗ ನೀವು ಕಂಪ್ಲೇಂಟ್ ಟ್ಯಾಪ್ ಕಂಪ್ಲೇಂಟ್ ಹಾಕಿದ್ರಲ್ಲ, ನಮ್ಮ ಗ್ರೂಪಲ್ಲಿ ಮೆಸೇಜ್ ಹಾಕಿ.
ಇಮಿಡಿಯೇಟ್ಲಿ ಯಾರನ್ನ ಕರ್ಸಿ, ನೀವು ಈ ತರ ಜಗಳ ಆಡ್ತಾ ಇದಾರೆ ಅಂತ ಹೇಳಿ, ಕೆ ಆರ್ ಎಸ್ ಪಾರ್ಟಿ ಅವ್ರು ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ ಅವ್ರಿಗೆ.
ಗಾಡಿ ನಂಬರ್ ನೋಡಿ, ಇದು K A zero four C seven nine double four.
ಅಂತ ತಗೊಂಡೋಗು ಇಲ್ಲಿ ಎರಡು ಲೈನ್
ಬೇಡ ಬೇಡ, ಸ್ಕೂಲ್ ಮಕ್ಳು ಗಾಡಿ ನೋಡಿ, ಒಂದ್ ಲಾಂಗ್ ಗಾಡಿ ಬಂದ್ರೆ ತಿರ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ ಸರ್, ಮೇನ್ ರೋಡ್ ಇದೆಯಲ್ಲ, ಈ ರೋಡ್ ಬರ್ತಾರೆ
ಅವ್ರು ಆ ಕಡೆಯಿಂದ ಕಳಿಸ್ತಾ ಇದಾರಂತೆ. ಸರ್, ಈ ಕಡೆಯಿಂದ ಯಾಕೆ ಬಂದ್ರಿ ನೀವು?
ಯಾರು? ಈ ಕಡೆಯಿಂದ ಯಾಕೆ ಬಂದ್ರಿ ನೀವು? ಮೇನ್ ರೋಡ್ ಇಲ್ವಾ ನಿಮ್ಗೆ? ಪಕ್ಕದಲ್ಲಿ ಮೇನ್ ರೋಡ್ ಇದೆ, ಯಾಕೆ ಬರ್ತೀರಿ ನೀವು ಈ ಕಡೆ? ಫೋನ್ ತೆಗಿತಾ ಇಲ್ಲ ಸರ್. ನೋಡಿ, eight zero five zero eight zero five zero five nine two three
ಒಂದ್ ನಿಮಿಷ,
eight zero
eight zero five zero five nine two three nine zero call ಮಾಡಿ. ಅವ್ರ ಹೆಸರು ಮುನಿರಾಜು ಅಂತ.
ರಾಜಶೇಖರ್ ಅಂತ ಬರ್ತಾ ಇದೆ.
ಮುನಿರಾಜು ಅಂತಿದೆ. ಮುನಿರಾಜು
ಮಾಡು, ಮಾತಾಡು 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 ಕೇಳು.
ಬಂದ ಈ ಕಡೆ
ಇಲ್ಲಿ ಈ ಒಂದು ಗಾಡಿ ನೋಡಿ, ಅದೇನು ಎತ್ತಿದ್ಯೋ ಇಲ್ವೋ ಏನು ಎತ್ತಾಕೊಂಡೋಗಿ ಕಾಲ್ ಮಾಡಿ ಬೇಕಾದ್ರೆ ತಗೊಂಡೋಗಿ ಬಿಸಾಕಿದ್ರೆ ಗೊತ್ತಾಗುತ್ತೆ.
ಆ ಕ್ರೈನ್ ಗಿನ್ ತಗೊಂಬಂದ್ ಎತ್ತಾಕೊಂಡು ಹೋಗ್ಬಿಡಿ ಸರ್ ಅದನ್ನ.
ಇಲ್ಲ, ಈ ರೋಡ್ ಫುಲ್ಲು ತೆಗ್ ಈ ರೋಡ್ ಫುಲ್ಲು ತೆಗ್ಸ್ಬಿಡ್ಬೇಕು ಗಾಡಿಗಳು.
ಎಷ್ಟ್ ಜನಕ್ಕೆ ತೊಂದರೆ ಆಗ್ತಾ ಇದೆ ನೋಡಿ ಅದು.
ಒಂದು ಒಂದು ಕಂಪ್ಲೇಂಟ್ ಮಾಡಿ ಸರ್,
ಇದೆಲ್ಲ ಬಿ ಟಿ ಪಿ ಹಾಕ್ತೀನಿ.
ಇವರೆಲ್ಲ ಇವರೆಲ್ಲ ಏನ್ ಗೊತ್ತಾ ಸರ್, ಇವರೆಲ್ಲ ಇಲ್ಲೇ ಅಕ್ಕಪಕ್ಕ ರೋಡಲ್ಲಿ ಬರ್ತಾರೆ ಸರ್.
ಇರ್ಲಿ ಇರ್ಲಿ.
ಇಲ್ಲೇ ಮನೆ ಸರ್, ತೆಗೆದ್ಬಿಡ್ತೀವಿ ತೆಗೆದ್ಬಿಡ್ತೀವಿ ಅಂತ ಒಂದು ಕಂಪ್ಲೇಂಟ್ ಮಾಡಿ.
ಎಲ್ಲ ತೆಗಿಲಿ ಸರ್, ತೊಂದರೆ ಇಲ್ಲ.
ಕಂಪ್ಲೇಂಟ್ ಹಾಕಕ್ಕೆ
ನೋಡಿ, ಅವನ್ಗೆ ಕಾಮನ್ ಸೆನ್ಸ್ ಬೇಡವಾ? ಓಡಾಡೋ ಜಾಗದಲ್ಲಿ ಮುಂದೆ ಹಾಕೊಂಡಿದ್ರು ಅಷ್ಟೊಂದು ತೊಂದರೆ ಆಗಲ್ಲ.
ಏ ಫಸ್ಟ್ ಈ ಬಿ ಬಿ ಎಂ ಪಿ ಅವ್ರದ್ದು ಸರ್ ಕಂಪ್ಲೇಂಟ್ ಮಾಡ್ಬೇಕಮ್ಮ ಇವರು. ಬಿ ಬಿ ಎಂ ಪಿ ಅವ್ರಿಗೆ ಫಸ್ಟ್ ಇವ್ರು ಇನ್ಫಾರ್ಮ್ ನಾನು ಎಫ್ I R ಹಾಕ್ಬೇಕು sir. Actually F I R ಹಾಕ್ತಿದ್ದೀನಿ ನಾನು ಆಲ್ರೆಡಿ. ಮೊನ್ನೆನು ಲಾಸ್ಟ್ ವೀಕ್ ನಾನು ಹಾಕ್ದೆ, ಮಣ್ಣು ಮಣ್ಣು ಹಾಕ್ಬಿಟ್ಟು ಹೋಗಿದ್ದಾರೆ ಬಂದ್ಬಿಟ್ಟು ಇದನ್ನ.
ರಿಕ್ವೆಸ್ಟ್ ರಿಕ್ವೆಸ್ಟ್ ಕೊಡ್ಬೋದು ಸರ್, ನಾವು ಕಂಪ್ಲೇಂಟ್ ಮಾಡಕ್ ಬರಲ್ಲ ರಿಕ್ವೆಸ್ಟ್.
ಅಲ್ಲಿ ಆಕ್ಚುಲಿ ಯಾರೋ ಯಾರೋ ಮಕ್ಕಳು ಬಿದ್ದ ಬಿದ್ದಿದ್ಕೋಸ್ಕರ ನಮ್ ನಿಮ್ಮನ್ ಕರೆದಿದ್ದು.
ಅಲ್ಲಿ ನೋಡಿ, ಅಲ್ಲೊಬ್ಬ ಯಾರೋ ಕಾಲ ಅದೊಂದು ಫೋಟೋ ಇದೆ ಹಾಕಿ ನಿಮ್ಮ ಗ್ರೂಪಲ್ಲಿ. ಅದೊಂದು ಹೆಂಗ್ ನಿಂತಿದ್ದಾನೆ ನೋಡಿ ಅವನು. ಬಾ ಇಲ್ಲಿ ನೋಡು, ಇದು ಅವ್ರವ್ರ ಸೇಫ್ಟಿಗೋಸ್ಕರ ಅವ್ರು.
ಬಿಡಿ ಬಿಡಿ.